ನಮಸ್ತೆ ಶಂಕರ. ಪರಮಾತ್ಮ ಸ್ವರೂಪವಾಗಿರ್ತಕ್ಕಂಥ ಎಲ್ಲ ಪ್ರೇಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಬನ್ನಿ ಇವತ್ತಿನ ಪಂಚಾಂಗ ಫಲ ನೋಡೋಣ. ವಾರದ ಆರಂಭ ಸೋಮವಾರ 25ನೇ ತಾರೀಕು ಮಾರ್ಚ್ 2019, ಶ್ರೀ ವಿಳಂಬಿನಾಮ ಸಂವತ್ಸರೆ, ಫಾಲ್ಗುಣ ಮಾಸೆ, ಶಿಶಿರ ಋತು, ಕೃಷ್ಣ ಪಕ್ಷದ ಪಂಚಮಿ ತಿಥಿ, ಗುರು ನಕ್ಷತ್ರ, ವಿಶಾಖ ನಕ್ಷತ್ರ, ತೈತುಲಕರಣ, ವಜ್ರಯೋಗ ಇವತ್ತಿನ ಪಂಚಾಂಗ ಫಲ. ಇನ್ನು ಗುರು ನಕ್ಷತ್ರ ಅಂತ ಹೇಳಿದೆ, ಆ ಗುರು ಬಂದು ಬುಧನ್ ಸಾರದಲ್ಲಿದ್ದಾನೆ, ಬುಧ ಬಂದು ಗುರು ಸಾರದಲ್ಲಿದ್ದಾನೆ. ಒಂದು ರೀತಿ ವಿಚಿತ್ರವಾಗಿ ತಂದೆ ಮಗನ ಒಂದು ಸಂಬಂಧ ಅಂತ ಹೇಳ್ತೇವೆ. ಮೇಷರಾಶಿ, ಮಕ್ಕಳಿಗೋಸ್ಕರ, ಮನೆಗೋಸ್ಕರ, ಕುಟುಂಬಕ್ಕೋಸ್ಕರ ಸ್ವಲ್ಪ ಖರ್ಚು ವೆಚ್ಚ, ಶುಭ ಕಾರ್ಯಗಳಿಗೂ ಕೂಡ ಖರ್ಚಾಗ್ತಕ್ಕಂಥದ್ದು, ಬಟ್ ನಿಭಾಯಿಸ್ಕೊಂಡು ಹೋಗ್ತೀರಿ. ಗುರುವಿನ ಪೂರ್ಣ ಕೃಪಾ ಕಟಾಕ್ಷ ಒಳ್ಳೆಯದಕ್ಕೋಸ್ಕರ ಖರ್ಚು ಮಾಡಿಸ್ತಕ್ಕಂಥದ್ದು. ಪಾಯಸ ಅನ್ನವನ್ನು ಲಕ್ಷ್ಮೀ ದೇವಸ್ಥಾನದಲ್ಲಿ ಒಂಚೂರು ತುಪ್ಪವನ್ನಾಗಲಿ ಕೊಡ್ತಕ್ಕಂಥದ್ರಿಂದ ಆ ಗುರುದೋಷ ಸ್ವಲ್ಪ ಕಡಿಮೆ ಆಗಿ ಲಕ್ಷ್ಮೀ ಅನುಗ್ರಹ ನಿಮಗೆ ಜಾಸ್ತಿ ಆಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ 2, ಅದೃಷ್ಟ ದಿಕ್ಕು ದಕ್ಷಿಣ. ವೃಷಭ ರಾಶಿ, ನಿಮಗೂ ಗುರುವಿಗೂ ಹಾಗೆ ಬರೋದಿಲ್ಲ. ಸೊ ಮಕ್ಕಳ ವಿಚಾರ, ಮನೆ ವಿಚಾರ, ಹಿರಿಯರ ಜೊತೆ, ಆತ್ಮೀಯರ ಜೊತೆ ಒಂದು ರೀತಿ ವಿಚಿತ್ರವಾಗಿ ಆಡ್ತಕ್ಕಂಥ ಒಂದು ಪ್ರಭಾವ, ಕೋರ್ಟಿನ ಸಮಸ್ಯೆ ಕೂಡ. ರಾಮನ ದೇವಸ್ಥಾನದಲ್ಲಿ ಒಂದು ಸಣ್ಣ ಅರ್ಚನೆ ಮಾಡಿಸಿ ಆ ತುಳಸಿ ಜೊತೆಲಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ. ಅದೃಷ್ಟ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 5. ಮಿಥುನ ರಾಶಿ, ನಿಮಗೂ ಕೂಡ ಗುರು ಲತ್ತ ಇವತ್ತು, ಆರೋಗ್ಯ ಲತ್ತ ಅಂದರೆ ಆರೋಗ್ಯ ಭಾಗ. ದೇಹದಲ್ಲಿ ನೀರು ತುಂಬಿಕೊಂಡಿದೆ, ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಲಿವರ್ ಊದ್ಕೊಂಡಿದೆ, ಯೂರಿನರಿ ಇನ್ಫೆಕ್ಷನ್ಸ್ ಇದೆ, ವೆರಿ ಕೇರ್ಫುಲ್. ಯಾವುದೋ ಒಂದು ಮೋಸ, ಈ credit card, debit card use ಮಾಡುವಾಗ, ಬ್ಯಾಂಕಿಂಗ್ ಅಕೌಂಟ್ಸ್ ಟ್ರಾನ್ಸ್ಫರ್ ಮಾಡುವಾಗ ಜಾಗರೂಕತೆ ಮಕ್ಕಳ. ಎಲ್ಲೋ ಟೋಪಿ ಹಾಕಿಸ್ಕೊಳ್ಳೋ ಒಂದು ಸಾಧ್ಯತೆ ಉಂಟು, ಎಲ್ಲೋ ಒಂದು ಅವಮಾನ, ಸಾರ್ವಜನಿಕ ಅವಮಾನವೂ ಕೂಡ ಇರತಕ್ಕಂಥದ್ದು. ವಿನಾಯಕರ ಹತ್ರ ಹೋಗಿ ಒಂದಿಷ್ಟು ಗರಿಕೆಯನ್ನು ಕೊಟ್ಟು ಸಂಕಲ್ಪ ಪೂಜೆ. ಅದೃಷ್ಟ ಸಂಖ್ಯೆ 4, ಪೂರ್ವ ನಿಮಗಾಗಿ ಬರುತ್ತೆ. ಕರ್ಕಾಟಕ ರಾಶಿ, ಮಕ್ಕಳ ವಿಚಾರದಲ್ಲಿ ಒಂದು ಸಣ್ಣ ನೋವಾದರೂ ಕೂಡ ಶುಭ ಸುದ್ದಿಯನ್ನು ಕೇಳ್ತೀರಾ. ಮಕ್ಕಳಿಗೆ ಸೆಟಲ್ಮೆಂಟ್ ಮಾಡಬೇಕು, ಮದುವೆ ಮಾಡಿಸ್ಬೇಕು, ಮನೆ ಮಾಡಬೇಕು, ಓದಿಸ್ಬೇಕು, ಸೇಫ್ಟಿ ಮಾಡಬೇಕು, ಅನುಕೂಲಕರ, ಒಂದು ರೀತಿ ತೃಪ್ತಿದಾಯಕವಾಗಿರ್ತಕ್ಕಂಥ ದಿನ. ಊಟ, ಬಟ್ಟೆ ವ್ಯವಸ್ಥೆ, ಅನುಕೂಲತೆಯನ್ನು ನೋಡ್ತಕ್ಕಂಥ ಒಂದು ದಿನ. ಅದೃಷ್ಟ ದಿಕ್ಕು ದಕ್ಷಿಣದ ದಿಕ್ಕು, ಅದೃಷ್ಟ ಸಂಖ್ಯೆ 2. ಸಿಂಹರಾಶಿ, ಪದವಿಯಲ್ಲೊಂದು ವಿಶೇಷವಾದಂಥ ಗೌರವ ಪಡಿತೀರಾ, ಪ್ರಮೋಷನ್ ಪಡಿತೀರಾ, ಹೆಸರು ಪಡಿತೀರಾ. ತಾಯಿ ಆರೋಗ್ಯ ನೋಡ್ಕೊಳ್ಳಿ. ಮನೆಯಲ್ಲಿ ಹಿರಿಯ ಸ್ತ್ರೀಯ ಆರೋಗ್ಯದಲ್ಲಿ ಸ್ವಲ್ಪ ಏರುಪೇರು. ದುಡ್ಡಿನ ವ್ಯವಹಾರದಲ್ಲಿ ಯಾರಿಗೂ ಕೊಟ್ಟು ಮೋಸ ಹೋಗ್ತಕ್ಕಂಥದ್ದು, ಕಾಗದ ಪತ್ರವಿಲ್ಲದೆ ಮಾಡ್ಲಿಕ್ಕೆ ಹೋಗಬೇಡಿ, ಕಮಿಟ್ ಆಗ್ಲಿಕ್ಕೆ ಹೋಗಬೇಡಿ.
ಅದೃಷ್ಟ ಸಂಖ್ಯೆ ವಿಶೇಷವಾಗಿ 2 ನಿಮಗೂ ಕೂಡ ಆಗಬರ್ತಕ್ಕಂಥದ್ದು. ಅದೃಷ್ಟ ಬಣ್ಣ ಹಳದಿ ಬಣ್ಣ, ಬಂಗಾರ ಬಣ್ಣ ಡ್ರೆಸ್ ಹಾಕೊಂಡು ಹೋಗೋದು ತುಂಬ ಅನುಕೂಲತೆಯನ್ನು ತಂದು ಕೊಡ್ತಕ್ಕಂಥದ್ದಾಗುತ್ತೆ. ವಿನಾಯಕರ ಅನುಷ್ಠಾನ ಮಾಡ್ಕೊಳ್ಳಿ, ಒಳ್ಳೆಯದಾಗ್ತಕ್ಕಂಥದ್ದು. ಕನ್ಯಾ ರಾಶಿ, ನಿಮಗೂ ಗುರುವಿಗೂ ಸ್ವಲ್ಪ ಅಷ್ಟಕ್ಕಷ್ಟೇ. ಸೊ ಆ ಗುರುವಿನ ಸಾರದಲ್ಲಿ ಚಂದ್ರ ಕುಳಿತಿರೋದ್ರಿಂದ ಒಂದು ಕೊಡೋದು ತೆಗೆದುಕೊಳ್ಳುವ ವ್ಯವಹಾರ, ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಕಿರಿಕಿರಿ, ಮಕ್ಕಳ ಆರೋಗ್ಯದಲ್ಲಿ ಸ್ವಲ್ಪ ಕಿರಿಕಿರಿ, ಡಿಸ್ಟರ್ಬೆನ್ಸ್ ಆಗ್ತಕ್ಕಂಥದ್ದು. ಸೊ ಅದು ನಿಮ್ಮನ್ನು ತುಂಬ ತಲೆ ಕೆಡಿಸುತ್ತೆ. ಫ್ಯೂಚರ್ ಬಗ್ಗೆ ತುಂಬ ತಲೆ ಕೆಡಿಸ್ಕೊಳ್ಳೋದು ಸ್ವಲ್ಪ ಜಾಸ್ತಿ. ಗುರು ಅಂದ್ರೇ ಲಾಂಗ್ ಟರ್ಮ್ ಹೆಸರು, ಕೀರ್ತಿ, ಪ್ರತಿಷ್ಠೆ, ಅದನ್ನು ಅತಿ ಶೀಘ್ರದಲ್ಲೇ ನೋಡ್ತಕ್ಕಂಥ ಶುಭಯೋಗ ನಿಮ್ಮದಾಗ್ತಕ್ಕಂಥದ್ದು. ಅದೃಷ್ಟ ಸಂಖ್ಯೆ ನಿಮಗೆ 7 ಕೂಡಿ ಬರತಕ್ಕಂಥದ್ದಾಗುತ್ತೆ. ಅದೃಷ್ಟ ದಿಕ್ಕು ವಿಶೇಷವಾಗಿ ನಿಮಗೆ ಈಶಾನ್ಯ ದಿಕ್ಕು. ತುಲಾ ರಾಶಿ, ತುಂಬ ದೊಡ್ಡ ಅಧಿಕಾರದಲ್ಲಿದ್ದೀರಾ, ತುಂಬ ದೊಡ್ಡ ಹೆಸರು ಪಡೆದಿದ್ದೀರಾ. ಆ ಹೆಸರಿಗೊಂದು ಸಣ್ಣ ಕಳಂಕ ಮಕ್ಕಳ ವಿಚಾರದಿಂದಲೇ, ಹತ್ತಿರದವರಿಂದಲೇ, ಕುಟುಂಬದವರಿಂದಲೇ, ಕೋರ್ಟ್ ಮೆಟ್ಲು, ಪೊಲೀಸ್ ಸ್ಟೇಷನ್ ಮೆಟ್ಲು ಈ ಥರದ ಹತ್ತತಕ್ಕಂಥದ್ದು ಆಗತಕ್ಕಂಥ ಸಾಧ್ಯತೆ. ಹನುಮರ ದೇವಸ್ಥಾನದಲ್ಲಿ ರಾಮರಿಗೊಂದು ಅರ್ಚನೆ ಮಾಡಿಸಿ ಆ ಒಂದು ಪಾನಕ ಸೇವಿಸ್ತಕ್ಕಂಥದ್ದು ಮಾಡ್ಕೊಳ್ಳಿ. ಮುಖ್ಯ ನಿರ್ಧಾರಗಳು ಇವತ್ತು ಬೇಡ. ಮಾತಾಡುವಾಗ ಜಾಗರೂಕತೆ. ಅದೃಷ್ಟ ದಿಕ್ಕು ಪೂರ್ವದ ದಿಕ್ಕು ನಿಮ್ಗೆ ಇವತ್ತು ತುಂಬ ಚೆನ್ನಾಗಿ ಆಗಬರ್ತಕ್ಕಂಥದ್ದಾಗುತ್ತೆ. ಅದೃಷ್ಟ ಸಂಖ್ಯೆ 6. ವೃಶ್ಚಿಕ ರಾಶಿ, ತುಂಬ ತೃಪ್ತಿದಾಯಕ ದಿನ. It's your day. ನಿಮ್ಮ ಮನೆ, ನಿಮ್ಮ ಕುಟುಂಬ, ನಿಮ್ಮ ಬದುಕು ಮರಳಿ ಭಗವಂತ ನಿಮ್ಮ ಮಡಲಿಗೆ ಹಾಕಿದಂಥ ಒಂದು ದಿನವಾಗಿರುತ್ತೆ. ಚೆನ್ನಾಗಿದೆ. ಮನೆ ಕಟ್ಕೋಬೇಕು, ಬಂಗಾರ ತಗೋಬೇಕು, ಕುಟುಂಬ ಮಾಡ್ಕೋಬೇಕು, ಮದುವೆ ಮಾಡಬೇಕು, ಇವುಗಳೆಲ್ಲದರ ಶುಭ ಕಾರ್ಯಗಳ ಸಿಂಚನ ನಿಮಗೆ ಇವತ್ತು. ತೊಂದರೆ ಏನೂ ಇಲ್ಲ. ಒಳ್ಳೆ ರೆಕಗ್ನಿಷನ್ ಡೇ ಕೂಡ. ಡಾಕ್ಟರ್ಸ್, ಅಡ್ವೈಸರ್ಸ್, ಜಡ್ಜ್, ಲಾಯರ್ ಚೆನ್ನಾಗಿದೆ ಮಕ್ಕಳು. ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು. ಅದೃಷ್ಟ ಸಂಖ್ಯೆ 3. ಧನುಸು ರಾಶಿ, ಪ್ರಯಾಣಗಳಲ್ಲಿ ಬಳಲಿಕೆ, ಪ್ರಯಾಣಗಳಿಂದ ಖರ್ಚು, ಮಕ್ಕಳಿಗೋಸ್ಕರ ಖರ್ಚು, ಕುಟುಂಬಕ್ಕೋಸ್ಕರ ಖರ್ಚು, ಇರುವ ಉದ್ಯೋಗ ವ್ಯವಹಾರ ಅಭಿವೃದ್ಧಿಗೋಸ್ಕರ ಖರ್ಚು. ಒಳ್ಳೆಯದಕ್ಕೆ ಆಗ್ತದೆ ಬಿಡಿ. ವಿನಾಯಕರಿಗೊಂದು ಸಣ್ಣ ಅರ್ಚನೆ ಮಾಡಿಸ್ಕೊಳ್ತಕ್ಕಂಥದ್ದು ಮಾಡಿ, ಒಂದು ಸ್ವಲ್ಪ ಮಂತ್ರಾಕ್ಷತೆ ಜೇಬಲ್ಲಿ ಇಟ್ಕೊಂಡು ಹೋಗ್ತಕ್ಕಂಥದ್ದು ಮಾಡಿ. ಶುಭ ಸಂಖ್ಯೆ 3, ಶುಭ ದಿಕ್ಕು ದಕ್ಷಿಣ. ಮಕರ ರಾಶಿ, ಕೆಟ್ಟದ್ದೂ ಅಲ್ಲ, ತೊಂದರೆಯೂ ಅಲ್ಲ, ಒಳ್ಳೆಯದಕ್ಕೋಸ್ಕರ ಇವತ್ತು ನಿಮಗೆ ಪ್ರಯತ್ನ. ಒಳ್ಳೆಯ ಕಾರ್ಯಗಳಲ್ಲಿ ಒಳ್ಳೆಯದು, NGO, ಅನಾಥಾಶ್ರಮ, ವೃದ್ಧಾಶ್ರಮ, ಸ್ಕೂಲು, ಹಾಸ್ಪಿಟಲ್ ಈ ಥರ ಮಾಡಬೇಕು ಅಂಥವುಗಳಲ್ಲಿ ಕೆಲಸ ಮಾಡ್ತಿದ್ದೀರಾ, ಅಭಿವೃದ್ಧಿ ನೋಡ್ತಕ್ಕಂಥ ಒಂದು ದಿನ. ಶುಭ ಸಂಖ್ಯೆ 3, ಶುಭ ದಿಕ್ಕು ಈಶಾನ್ಯ. ಕುಂಭರಾಶಿ, ಉದ್ಯೋಗದಲ್ಲಿ ಸ್ವಲ್ಪ ಒತ್ತಡದ ದಿನ, ಆದರೂ ಒಳ್ಳೆ ಹೆಸರು, ಕೀರ್ತಿ, ಪ್ರತಿಷ್ಠೆ, ಗೌರವ, ಗುರುದೃಷ್ಟಿ, ಚಂದ್ರ ಬೇರೆ ಸೇರ್ಕೊಂಡಿರ್ತಕ್ಕಂಥದ್ದು, ಶತ್ರುಗಳಿಂದಲೂ ಲಾಭ ನೋಡ್ತಕ್ಕಂಥ ಒಂದು ದಿನ. ಅದೃಷ್ಟ ದಿಕ್ಕು ಉತ್ತರದ ದಿಕ್ಕು, ಅದೃಷ್ಟ ಸಂಖ್ಯೆ 3. ಏನು ಮೀನರಾಶಿ, ಪಂಚಮಾಧಿಪತಿ ವಿಶೇಷವಾಗಿ ಭಾಗ್ಯಸ್ಥಾನದಲ್ಲಿದ್ದಾನೆ. ಮನೆಯಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೋಬೇಕು ಅಂತ ಅನ್ಕೋತಿದ್ದೀರಿ. ಯಾವುದಾದ್ರೂ ಮುರಿದು ಹೋಗಿರ್ತಕ್ಕಂಥ ವಸ್ತುಗಳು, ಮುರಿದ ಮಂಚ, ಮುರಿದ ಟೇಬಲ್, ಮುರಿದ ಡೈನಿಂಗ್ ಟೇಬಲ್, ಮುರಿದ ಟೀಪಾಯ್, ಈ ಥರದ್ದನ್ನು ಫಸ್ಟು ತೆಗೆದುಬಿಡಿ. ಒಂದ ರೆಡಿ ಮಾಡಿಸಿ, ಇಲ್ಲ ಇಡಲೇಬೇಡಿ ಮನೆಯಲ್ಲಿ. ಮುರಿದು ಹೋದ ವಿಗ್ರಹ, ಯಾರೋ ಗಿಫ್ಟ್ ಕೊಟ್ಟಿದ್ದಾರೆ ಯಾವುದಾವುದೋ ಒಂದು ವಸ್ತುಗಳನ್ನು, ಮುರಿದು ಹೋಗಿದ್ರು ಕೂಡ ಇದು ನನ್ನ ಅಜ್ಜನ ಕಾಲದ್ದು ತಾತನ ಕಾಲದ್ದು ಅಂತ ಇಟ್ಕೊಂಡು ವೇಸ್ಟ್ ಮಾಡ್ತಾ ಕುತ್ಕೋಬೇಡಿ. ಜಾಗರೂಕತೆ, ಅದನ್ನು ತೆಗೆದು ಯಾರಿಗಾದ್ರೂ ಕೊಟ್ಟುಬಿಡಿ, ಅಟ್ಲೀಸ್ಟ್ ರೆಡಿ ಮಾಡಿಸ್ಬಿಟ್ಟು ಹೊಸದೊಂದು ತಂದಿಟ್ಟುಕೊಳ್ಳತಕ್ಕಂಥ ಶುಭಯೋಗ, ಹೊಸ ಹೆಸರು, ಹೊಸ ಕೀರ್ತಿ, ಹೊಸ ಪ್ರಯತ್ನದಲ್ಲಿ ಯಶಸ್ಸು, ಕಟ್ಟಿಟ್ಟ ಬುದ್ಧಿ. ಇವತ್ತು ವೆರಿ ಗುಡ್ ನ್ಯೂಸ್ ನೀವು ಕೇಳ್ತಕ್ಕಂಥದ್ದು ವೃತ್ತಿಪರವಾಗಿಯೂ ಕೂಡ. ಅದೃಷ್ಟದ ದಿಕ್ಕು ದಕ್ಷಿಣದ ದಿಕ್ಕು, ಅದೃಷ್ಟ ಸಂಖ್ಯೆ 3 ಇವತ್ತು. ಇದಿಷ್ಟು ದ್ವಾದಶ ರಾಶಿಗಳ ಫಲಾನುಫಲ. ಎಲ್ಲರಿಗೂ ಒಳ್ಳೆಯದಾಗಲಿ.